ಓಕೆ, ನಮಸ್ತೆ ಎಲ್ಲರಿಗೂ. ಸೊ ಇವತ್ತು ಯಾರೆಲ್ಲ ಇದ್ದೀರಿ? ಜೈ ಗುರುದೇವ್. ರಾಮಮೂರ್ತಿ ಅವರಿಗೆ ಸ್ವಾಗತ. ಇನ್ನು ಯಾರ್ಯಾರಿದ್ದೀರಿ? ಯಾರಾದ್ರೂ ಇದ್ರೆ ಚಾಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ನೀವಿದ್ದೀರಿ ಅಂತ ನನ್ಗೆ ಕನ್ಫರ್ಮ್ ಆಗೋದಕ್ಕೆ ದಾರಿ ಆಗುತ್ತೆ. ಮಂಗಳ ಅವ್ರು ಬಂದ್ರಿ. ಸೊ ಎಲ್ಲರಿಗೂ ಸ್ವಾಗತ. ಇನ್ನು ಕೆಲವರು ಸ್ವಲ್ಪ ನಿಧಾನವಾಗಿ ನಮ್ ಜೊತೆಗೆ ಸೇರ್ಕೊಂತಾರೆ ಅಂತ ಅನ್ಕೊಂತಿದ್ದೀನಿ. ಗುಡ್. ಸೊ ಇವತ್ತು ತುಂಬಾ ಮುಖ್ಯವಾಗಿ ನಮ್ಮ ವಯಸ್ಸು ಮತ್ತೆ ಯೋಗ ನಿದ್ರೆ ಬಹಳ ಮುಖ್ಯವಾದಂತಹ ವಿಷಯ. ಯಾಕಂದ್ರೆ ನಾವು ನೋಡಿದ್ರೆ ಬಹಳಷ್ಟು ಜನ ಎಷ್ಟೋ ವರ್ಷಗಳವರೆಗೆ ತುಂಬಾ ಆರೋಗ್ಯವಂತರಾಗಿ ಇದ್ದವರು ಸಾಕಷ್ಟು ಜನ ಇದ್ದಾರೆ ಅಲ್ವಾ? 100-120 ವರ್ಷಗಳವರೆಗೆ ಸುಖವಾಗಿ ಆರೋಗ್ಯವಂತರಾಗಿ ಇದ್ದವರು ಇದ್ದಾರೆ. ಕೆಲವರು 50-60 ವರ್ಷ ಆಗ್ತಿದ್ದ ಹಾಗೇನೆ ಆ ಅನಾರೋಗ್ಯ ಅಷ್ಟು ಬೇಡ, 30-40ಕ್ಕೆ ಬೇಕಾದಷ್ಟು ಜನ ಹೆಲ್ತ್ ಅನ್ನ ಕೆಡಿಸ್ಕೊಳ್ಳುವವರು ಕೂಡ ಇದ್ದಾರೆ. ಅಂದ್ರೆ ವಯಸ್ಸು ನಿಜವಾಗಿ ನಮ್ಮ ಆರೋಗ್ಯವನ್ನ ಕಡಿಮೆ ಮಾಡುವಂತಹದ್ದಲ್ಲ. ಆರೋಗ್ಯದ ಏರುಪೇರುಗಳಿಗೆ ವಯಸ್ಸು ಕಾರಣ ಅನ್ನೋದು ನಾವು ಕೊಟ್ಕೊಳ್ಳುವಂತಹ ಒಂದು ನೆಪ ಅಷ್ಟೇ. ಅಂದ್ರೆ ತುಂಬಾ ಸಾರಿ ನಾವ್ ಏನ್ ಅನ್ಕೊಂತೀವಿ ಅಂದ್ರೆ ನಮ್ಮ ಮನಸ್ಸನ್ನ ಆ ತರಹ ಸೆಟ್ ಮಾಡ್ಕೊಳ್ತೀವಿ. ಇವಾಗ ನನಗೆ 40 ಆಯ್ತು, 45 ಆಯ್ತು, 50 ಆಯ್ತು, ಇನ್ಮೇಲೆಲ್ಲ ಆರೋಗ್ಯ ಕೆಡ್ತಾ ಬರುವುದು ಸಹಜವೇ ಅಂತ ಅನ್ಕೊಳ್ತೀವಿ. ಯಾವಾಗ ಈ ತರಹ ನಾವು ಆರೋಗ್ಯ ಕೆಡುವುದು ಸಹಜ ಅಂತ ಕನ್ಫರ್ಮ್ ಮಾಡ್ಕೊಂತೀವಿ ನಮ್ಮ ಮನಸ್ಸಿನೊಳಗೆ, ಅವಾಗ ಖಂಡಿತವಾಗಿ ನಾವು ಅದನ್ನೇ ಫಾಲೋ ಮಾಡ್ತಾ ಹೋಗ್ತೀವಿ, ಅದೇ ಮಾರ್ಗದಲ್ಲಿ ಮುಂದೆ ಹೋಗ್ತೀವಿ. ದಿವಸದಿಂದ ದಿವಸಕ್ಕೆ ಆರೋಗ್ಯ ಹದಗೆಡ್ತಾ ಬರುತ್ತೆ. ಆರೋಗ್ಯ ಹದಗೆಡ್ತಾ ಇದ್ದ ಹಾಗೆ ಅದಕ್ಕೆ ಬೇಕಾಗಿರುವ ಟ್ರೀಟ್ಮೆಂಟ್ ಗಳನ್ನ ಮಾಡ್ಕೊಳ್ತಾ ಬರ್ತೀವಿ. ಟ್ರೀಟ್ಮೆಂಟ್ ಅನ್ನ ಶರೀರಕ್ಕೆ ಮಾಡ್ತೀವಿ, ಆದ್ರೆ ಮನಸ್ಸಿನಲ್ಲಿ ಇನ್ನೊಂದ್ ಸ್ವಲ್ಪ ಕನ್ಫರ್ಮ್ ಆಗ್ತಾ ಹೋಗುತ್ತೆ, ನನಗೆ ಇವಾಗ ಆರೋಗ್ಯ ವಯಸ್ಸು ಜಾಸ್ತಿ ಆಗ್ತಿರೋದ್ರಿಂದ ಆರೋಗ್ಯ ಇನ್ನು ಕೆಡ್ತಾ ಇದೆ ಅಂತ ಹೇಳಿ. ಇದನ್ನ ಬಹಳ ಜನ ಗಮನಿಸಿಕೊಳ್ಳೋದಿಲ್ಲ. ಅಂದ್ರೆ ನನ್ನ ಪಾಯಿಂಟ್ ಏನಂದ್ರೆ, ನಿಜವಾಗಿ ನಮಗೆ ವಯಸ್ಸಾಗುವುದೇನೇನೆ ನಮ್ಮ ಆರೋಗ್ಯವನ್ನ ಕೆಡಿಸಿಕೊಳ್ಳಲಿಕ್ಕೆ ಕಾರಣವಾಗಿದ್ದಲ್ಲ. ನಮ್ಮ ಶರೀರ ಅನ್ನುವುದು ಹೇಗೆ ಹಳೆಯ ಅಂದ್ರೆ ಇಲ್ಲಿಯವರೆಗೆ ನಾವು ಜೀವನದಲ್ಲಿ ಬೇಕಾದಷ್ಟು ಕಷ್ಟ ನಷ್ಟ ನೋವುಗಳನ್ನ ಅನುಭವ ಮಾಡ್ಕೊಂಡು ಬಂದಿರ್ತೀವಲ್ಲ, ಆ ಅನುಭವಗಳೆಲ್ಲ ವಾಸ್ತವಿಕವಾಗಿ ನಮ್ಗೊಂದು ಪಕ್ವತೆಯನ್ನ ಕೊಡ್ಬೇಕು. ನಾವ್ ಹಾಗ ಅನ್ಕೊಂತೀವಿ ಅವ್ರಿಗೆ ಎಷ್ಟೊಂದು ವರ್ಷಗಳ ಅನುಭವ ಇದೆ ಅಂತ, ಆದ್ರೆ ನಿಜವಾದ ಪಕ್ವತೆ ಬೇರೆ. ಬರೀ ಅನುಭವಗಳ ಸಾರವನ್ನೆಲ್ಲ ನಮ್ಮ ಒಳಗಡೆ ಇಟ್ಕೊಂಡಿದ್ ಬಿಟ್ರೆ, ಅಂದ್ರೆ ಬಹಳಷ್ಟು ಕಷ್ಟ ನಷ್ಟಗಳನ್ನೆಲ್ಲ ಅನುಭವಿಸ್ಬಿಟ್ರೆ ಆತ ಒಬ್ಬ ಪಕ್ವ ವ್ಯಕ್ತಿ ಅಂತ ಹೇಳೋದಕ್ಕಾಗೋದಿಲ್ಲ. ಬದಲಿಗೆ ಆ ಅನುಭವಗಳನ್ನೆಲ್ಲ ಅನುಭವಿಸಿದ ಮೇಲೆ ಆತ ಅದರಿಂದ ಡಿಟ್ಯಾಚ್ ಆಗಿರೋದನ್ನ ಕಲ್ತ್ಕೋಬೇಕು ಅಂತ. ಡಿಟ್ಯಾಚ್ ಆಗಿರೋದಂದ್ರೆ ನೀವು ಇವತ್ತು ಇಷ್ಟು ದಿವಸಗಳವರೆಗೆ ಏನು ಕಷ್ಟ ನೋವುಗಳ ಅನುಭವ ಮಾಡಿದ್ರಿ ಇಲ್ಲಿವರೆಗೆ ನಿಮ್ ಜೀವನದಲ್ಲಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಹೊಸತಾಗಿ ಜೀವನವನ್ನ ನಡೆಸಲಿಕ್ಕೆ ಶುರು ಮಾಡ್ಲಿಕ್ಕೆ ಶಕ್ತಿ ಬರ್ಬೇಕು. ಅದಕ್ಕೆ ಡಿಟ್ಯಾಚ್ಡ್ ಅಂತ ಕರೆಯೋದು. ಅಂದ್ರೆ ಹಳೆಯ ಯಾವ ಬಂಧನಗಳು ಕೂಡ ಆ ಅನುಭವಗಳ ಒಂದು ಇಂಪ್ಯಾಕ್ಟ್ ಕೂಡ ನಿಮ್ಮ ಮೇಲೆ, ನಿಮ್ಮ ಉತ್ಸಾಹದ ಮೇಲೆ ಪ್ರಭಾವವನ್ನೇ ಬೀರ್ಬಾರ್ದು. ಹಾಗೆ ಪ್ರಭಾವ, ಹಳೆಯ ನೋವುಗಳ ಪ್ರಭಾವ ಇಲ್ಲದೆ ಜೀವನ ಮಾಡೋದನ್ನ ನಾವು ಅಭ್ಯಾಸ ಮಾಡ್ಕೊಳ್ತಾ ಇದ್ರೆ ವಾಸ್ತವಿಕವಾಗಿ ಶರೀರದ ಮೇಲೆ ಕೂಡ ಹಳೆಯ ದಿನಗಳ ಪರಿಣಾಮ ಆಗುವುದಿಲ್ಲ ಅಂತ. ಹಾಗಾಗಿ ಕೆಲವರು 70, 80, 90 ವಯಸ್ಸಾದ್ರೂನು ತುಂಬಾ ಆರೋಗ್ಯವಂತರಾಗಿ ಲವಲವಿಕೆಯಿಂದ ಹುಡುಗರ ತರ ಓಡಾಡ್ತಾ ಇರ್ತಾರೆ ಅಲ್ವಾ. ಕೆಲವರು 30, 40 ಆಗ್ತಿದ್ದ ಹಾಗೇನೆ ಸುಸ್ತಾಗ್ಲಿಕ್ಕೆ ಶುರುವಾಗತ್ತೆ, ಮಕ್ಕಳ ಜೊತೆಗೆ ಆಟ ಆಡೋಕೆ ಆಗೋದಿಲ್ಲ ಅವರಿಗೆ. ಕುತ್ಕೊಂಡು ಚೆಂಡು ಎಸೆತಿರ್ತಾರೆ, ಮಕ್ಕಳು ಎತ್ಕೊಂಡು ಬಂದು ಕೊಡ್ತಾ ಇರ್ಬೇಕು, ಆ ತರಹ ಸ್ಥಿತಿಯನ್ನ ತಂದ್ಕೊಂಡು ಬಿಡ್ತೀವಿ ಅಂತ. ಅಂದ್ರೆ ನಮ್ಮ ಹಳೆಯ ಅನುಭವಗಳು ಮುಖ್ಯ, ಜೀವನಕ್ಕೆ ಪಾಠ ಕಲಿಸುತ್ತೆ. ಆದ್ರೆ ಆ ಹಳೆಯ ಅನುಭವಗಳನ್ನ ನಾವು ನಮ್ಮ ಜೀವನದಲ್ಲಿ ಅತಿ ದೊಡ್ಡದಾದ ಒಂದು ಭಾಗವಾಗಿ ಇಟ್ಕೊಳ್ಬೇಕಾಗಿಲ್ಲ. ಅದರಿಂದ ಬಂದ ಅನುಭವ ಎಷ್ಟಿದೆಯೋ ಅಷ್ಟು ಸಾಕು. ಆದ್ರೆ ಇವತ್ತು ಹೊಸತಾಗಿ ಜೀವನ ಮಾಡ್ಬೇಕು ಅಂತ. ಅಂದ್ರೆ ನಮ್ಮ ಮನಸ್ಸು ಪ್ರತಿ ದಿವ್ಸನೂ ಖಾಲಿ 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 ಆಗ್ತಾ ಬರ್ಬೇಕು. ನಮ್ ಗುರುಗಳು ಒಂದ್ ಒಳ್ಳೆ ಎಕ್ಸಾಂಪಲ್ ಕೊಡೋರು, ಬ್ಲಾಕ್ ಬೋರ್ಡ್ ಇದ್ರೆ ಅದರಲ್ಲಿ ಒಬ್ರು ಟೀಚರ್ ಬಂದು ಪಾಠ ಮಾಡಿ ಹೋದ್ರೆ ನೆಕ್ಸ್ಟ್ ಬರುವ ಟೀಚರ್ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಡಸ್ಟರ್ ತಗೊಂಡು ಬ್ಲಾಕ್ ಬೋರ್ಡ್ ಅನ್ನ ಪೂರ್ತಿ ಕ್ಲೀನ್ ಮಾಡ್ಬೇಕು. ಅವಾಗ ಮಾತ್ರ ಹೊಸದನ್ನ ಬರೆಯೋದಕ್ಕಾಗತ್ತೆ. ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಬಹಳ ಜನಕ್ಕೆ ನಿನ್ನೆ ಏನ್ ಬರ್ದಿದ್ವಿ ಅದನ್ನ ಖಾಲಿ ಮಾಡೋದು ಗೊತ್ತಿಲ್ಲ. ಇವತ್ತು ತಿರ್ಗಾ ಅದ್ರ ಮೇಲೆ ಬರಿತೀವಿ, ತಿರ್ಗಾ ನಾಳೆ ಅದ್ರ ಮೇಲೆ ಬರಿತೀವಿ, ನಾಡಿದ್ದು ಅದ್ರ ಮೇಲೆ ಬರಿತೀವಿ. ಇದೆಲ್ಲ ಗಜ್ಜಿ ಬಿಜ್ಜಿ ಆಗ್ಬಿಟ್ಟು ನಮ್ಮ ಮನಸ್ಸೆಲ್ಲ ಗೊಂದಲಮಯ ಆಗತ್ತೆ. ಅದರ ಪರಿಣಾಮ ಖಂಡಿತ ಶರೀರದ ಮೇಲೆ ಕೂಡ ಆಗತ್ತೆ. ಆದ್ರಿಂದ ತುಂಬಾ ಬೇಗ ನಮಗೆ ವಯಸ್ಸಾಗುವ ಪರಿಣಾಮಗಳು ಅನುಭವಕ್ಕೆ ಬರುತ್ತೆ. ಯಾವಾಗ ನಾವು ಈ ಬೋರ್ಡ್ ಅಳಿಸೋದನ್ನ ಕಲ್ತ್ಕೊಂತೀವಿ, ಹಳೆಯ ಒತ್ತಡಗಳು, ನಿನ್ನೆಯ ಏನ್ ತಾಪತ್ರಯ, ಕಷ್ಟ, ನೋವುಗಳಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಇವತ್ತು ಹೊಸತಾಗಿ ಜೀವನ ಆರಂಭ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ವಯಸ್ಸಿನ ಬಾಧೆ ಕಡಿಮೆ ಆಗ್ತಾ ಬರುತ್ತೆ. ಪ್ರಾಬಬ್ಲಿ ನಮ್ಮಲ್ಲಿ ಬಹಳಷ್ಟು ಜನ 100, 120 ವರ್ಷಗಳವರೆಗೆ ಆರೋಗ್ಯವಂತರಾಗಿ ಬದುಕಲಿಕ್ಕೆ ಸಾಧ್ಯವಾಗತ್ತೆ. ಮನಸ್ಸನ್ನ ಖಾಲಿ ಮಾಡೋದನ್ನ ಕಲ್ತ್ಕೋಬೇಕು. ಮನಸ್ಸು ಅನ್ನುವುದು ಒಂದು ಪಾತ್ರೆ ಇದ್ದ ಹಾಗೆ, ಅದು ಎಷ್ಟೋ ದಿವಸದಿಂದ ಇದ್ದ ಗಲೀಜನ್ನೆಲ್ಲ ಅದ್ರಲ್ಲಿ ಇಟ್ಕೊಳ್ಳಕ್ಕೆ ಬರೋದಿಲ್ಲ. ಬದಲಿಗೆ ಇವತ್ತು ಫ್ರೆಶ್ ಆಗಿ ಅಡಿಗೆ ಮಾಡ್ಬೇಕು. ಅದೇ ತರಹ ಯಾರು ಮನಸ್ಸನ್ನ ಪ್ರತಿ ದಿವಸ ಖಾಲಿ ಮಾಡ್ಕೊಳ್ಳೋದಕ್ಕೆ ಕಲ್ತ್ಕೊಂತಾರೆ ಅವ್ರ ಜೀವನದಲ್ಲಿ ಡೆಫಿನೆಟ್ಲಿ ಮುಂದೆ ಮುಂದೆ ಹೋಗ್ತಾರೆ. ಶರೀರದಲ್ಲಿ ತುಂಬಾ ಆರೋಗ್ಯ ಬೆಳೆಯುತ್ತೆ, ವಯಸ್ಸಾದ್ರೂ ಕೂಡ ವಯಸ್ಸಾಗಿದ್ದ ಅನುಭವ ಇರೋದಿಲ್ಲ. ನಾನು ಪರ್ಸನಲಿ ಹೇಳ್ಬೇಕಂದ್ರೆ ಬಹಳಷ್ಟು ಜನ ಈ ತರದವರನ್ನ ನೋಡಿದ್ದೀನಿ. ಎಷ್ಟೋ ದಿವಸಗಳಿಂದ ಒತ್ತಡಗಳಿಲ್ದೇ ಇದ್ದವರು ಎಷ್ಟೋ ವಯಸ್ಸಾದ್ರೂ 60, 70 ವರ್ಷಗಳಾದ್ರೂ ಕೂಡ ಚಿಕ್ಕ ಯೌವನದವರು ತರಹ ತೆಂಗಿನ ಮರ ಹತ್ತಾರೆ, ಬಾವಿ ಒಳಗೆ ಇಳಿತಾರೆ. ಅಷ್ಟೊಂದು ಆಕ್ಟಿವ್ ಆಗಿದ್ದವರನ್ನ ನಾನು ಬೇಕಾದಷ್ಟು ಜನರನ್ನ ನೋಡಿದ್ದೀನಿ. 60 ವರ್ಷದ ಮೇಲೆ ಬೇರೆ ಬೇರೆ ಎಕ್ಸಾಮ್ ಕಟ್ಟಿ ಪಾಸ್ ಆಗಿ ಅದನ್ನ ವಿಶೇಷವಾಗಿ ಪರಿಗಣಿಸಿ ಅದರಲ್ಲಿ ಆಕ್ಟಿವ್ ಆಗಿರುವಂತಹವರನ್ನ ನೋಡಿದ್ದೀನಿ. ಅಂದ್ರೆ ನಿಮ್ಗೆ ಯಾರಿಗೆ ನನಗೆ ವಯಸ್ಸಾಗಿದ್ರಿಂದ ಚೈತನ್ಯ ಕಡಿಮೆ ಆಗ್ತಾ ಇದೆ ಅಂತ ಅನಿಸುತ್ತಲ್ಲ, ಅದು 100ಕ್ಕೆ 100 ಸುಳ್ಳು. ವಾಸ್ತವಿಕವಾಗಿ ನಮ್ಮ ಮನಸ್ಸನ್ನ ನಾವು ಖಾಲಿ ಮಾಡ್ಕೊಳ್ಳೋದನ್ನ, ವಿಶ್ರಾಂತಿ ಕೊಡೋದನ್ನ, ಮನಸ್ಸನ್ನ ಪದೇ ಪದೇ ಆಳವಾದ ವಿಶ್ರಾಂತಿಗೆ ತಲುಪಿಸುವುದನ್ನ ಅನುಭವ ಮಾಡ್ಕೊಳ್ತಾ ಬಂದ್ರೆ ನಮ್ಮ ಜೀವನ ಡೆಫಿನೆಟ್ಲಿ ನಮ್ಮ ಹಳೆ ವಯಸ್ಸಿನ ತರಹ ಪುನಃ ಆಕ್ಟಿವ್ ಆಗ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಇದು ನನ್ನ ಅನಿಸಿಕೆ, ನನ್ನ ಅನುಭವ. ಬಹಳಷ್ಟು ಜನ ಇದನ್ನ ಶೇರ್ ಮಾಡಿದ್ದಾರೆ ಕೂಡ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ವಿಷಯದಲ್ಲಿ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು. ಹಾಗೆ ನಿಮ್ದು ಏನಾದ್ರೂ ಪ್ರಶ್ನೆಗಳಿದ್ರು ಕೂಡ ದಯವಿಟ್ಟು ಕೇಳಿ. ಚಾಟ್ ಬಾಕ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ. ನೀವು ಚಾಟ್ ಅಲ್ಲಿ ಎನಿ ಕ್ವಶನ್ ಇದ್ರೆ ನೀವು ಟೈಪ್ ಮಾಡಬಹುದು. ನಾನು ಒಂದೆರಡು ನಿಮಿಷ ತಗೊಂಡು ಅದ್ರ ಬಗ್ಗೆ ಹೈಲೈಟ್ ಮಾಡೋದಕ್ಕೆ ದಾರಿ ಆಗತ್ತೆ. ಓಕೆನಾ? ವಂಡರ್ಫುಲ್. ಸೊ ಮತ್ತೆ ಯೋಗ ನಿದ್ರಾ ತರಗತಿಗಳಲ್ಲಿ ಸಾಧ್ಯವಾದಷ್ಟು ಪದೇ ಪದೇ ಭಾಗವಹಿಸ್ತಾ ಇರಿ. ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಯೋಗ ನಿದ್ರಾ ಪ್ರೋಗ್ರಾಮಿಗೆ ಜಾಯಿನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಲಿಂಕ್ ಕೂಡ ಇದೆ. ಅದನ್ನಲ್ಲಿ ಜಾಯಿನ್ ಮಾಡ್ಕೊಂಡ್ರೆ ನಿಮ್ಗೆ ನೆಕ್ಸ್ಟ್ ನಮ್ಮ ಯೋಗ ನಿದ್ರಾ ಕಾರ್ಯಕ್ರಮದ ಫ್ರೀ ಕಾರ್ಯಕ್ರಮ ಇರುತ್ತೆ, ಅದ್ರದ್ದು ಲಿಂಕ್ಸ್ ಎಲ್ಲ ಬರುತ್ತೆ, ನಿಮ್ಮ ಇಮೇಲ್ಗೆ ಕೂಡ ಬರುತ್ತೆ, ನಿಮ್ಗೆ ವಾಟ್ಸಪ್ ಗ್ರೂಪ್ಗೆ ಕೂಡ ಜಾಯಿನ್ ಆಗೋದಕ್ಕಾಗತ್ತೆ. ಅಲ್ಲಿಂದ ನಿಮ್ಗೆ ಲಿಂಕ್ಸ್ ಎಲ್ಲ ಬರುತ್ತೆ, ಜಾಯಿನ್ ಆಗ್ತಾ ಇರಿ. ಪದೇ ಪದೇ ನಡೀತಾ ಇರುತ್ತೆ ಪ್ರೋಗ್ರಾಮ್ಗಳು. ಎಲ್ಲರಿಗೂ ಅಭಿನಂದನೆಗಳು. ಇವತ್ತು ಯಾರೆಲ್ಲ ಭಾಗವಹಿಸಿದ್ರೆ ಎಲ್ರಿಗೂ ಹಾರ್ದಿಕ ಧನ್ಯವಾದಗಳು. ನಮಸ್ತೆ, thank you.